ಇದ್ಯಾಕೆ ನಿಂತ್ಕೊಬಿಟ್ಟದೆ?
ಏನಮ್ಮಿ ಮಾವನ್ ಮಗಳೇ, ಕಂಡ್ರು ಕಾಣ್ದಂಗ್ ಹೋಯ್ತಾ ಇದೀಯ? ಅದೇನೋ ಹೇಳ್ತಾರ, ಮೀಸೆ ಬಂದ ಐದಂಗ ದೇಶವೇ ಕಾಣ್ದಂತ, ಅದೇನೋ ಬಂದ ಹೆಣ್ಗ ನೆಲವೇ ಕಾಣ್ದಂತ. ಮೆರಿತಾ ಇದೀಯ ಮೆರಿ, ಎಷ್ಟೊತ್ ಕಂಡ್ ಬೆರ್ತೀಯ? ಬೆಳಕೆರೆ ಐದು ಗಂಟೆ ಗಂಟೆ ಮೆರಿತೀಯ ಅಷ್ಟೇ.
ಯಾಕ್ಲ ಕೆಂಚ, ಹೆಂಗದ ಮೈಗೆ ನಿಂಗೆ? ಹಾ ಅಲ್ಲ ಕಣೋ, ಏನಮ್ಮಿ ಗೀನಮ್ಮಿ ಅಂತ ಮಾತಾಡಿಸ್ತಾ ಇದೆಯಲ್ಲ ಲೇ, ನೀನೇ ನನ್ ತಾಳಿ ಕೊಟ್ಟಿರೋ ಗಂಡ ಅಂತ ತಿಳ್ಕೊಂಬಿಟ್ಟಿದ್ದೇನಲೇ?
ಏ ನೀವು ಅನ್ನಮ್ಮೆ ಇಲ್ಲ ಈಗ್ಲೇ ಕೊಟ್ಬಿಡ್ತೀನಿ ತಾಳಿಲ್ಲ.
ಆ ಆ ಆ
ನೀ ಹುಟ್ಟಾಗ್ಲೇ ನಿಮ್ಮ ಅಪ್ಪ ಹೇಳೋಣ, ಇವಳೇ ನನ್ನ ಹೆಂಡತಿ ಅಂತ.
ಆ ಏನಂತ? ಆಹಾ, ಹೇಳ್ದವನ್ ಯಾರು?
ನಮ್ಮಪ್ಪ.
ನಿಮ್ಮಪ್ಪನ ನಮ್ಮಪ್ಪಂತ?
ನಿಮ್ಮಪ್ಪ ಕಣಮ್ಮ.
ಮತ್ ನಮ್ಮಪ್ಪ ಅಂದೆ. ಹೇಳಿರೋದ್ ನಮ್ಮಪ್ಪನ? ಆ ಹೋಗ ಅವನ್ನೇ ಮದ್ವೆ ಆಗೋಗು.
ನಿಮ್ಮ ಅಪ್ಪ ಸತ್ತಿ ಎಷ್ಟು ವರ್ಷ ಆಯ್ತಮ್ಮೆ?
ಅಂದ್ರೆ ಬದುಕಿ ಬದುಕಿದ್ರೆ ಆಯ್ತಿದ್ದೇನು?
ನಾಲ್ಕು ವರ್ಷ ಆಯ್ತು.
ಬದುಕಿದ್ರೆ ನಮ್ಮಪ್ಪನೇ ಆಯ್ತಿದ್ದೇನು?
ತಿಥಿ ಮಾಡ್ದವನು ನಾನು ಅಲ್ವಾ?
ಹಾ
ಇಡೀ ಊರಿಗೆಲ್ಲ ಬಾಡ್ನೂಟ ಹಾಕ್ತೆ.
ಹಾ ಹಾ
ಎಲ್ಲಿದೆ ನಮ್ಮಿ ನಿಮ್ಮಪ್ಪ? ಆ ಡಾಕ್ಟ್ರು ಬರಕ್ ಮುಂಚೆ ನನ್ನ ನಿಂಚರಿ ಮಾವ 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 ಅಂತ ಸುತ್ತಿದೆ. ಆ ನನ್ನ ಮಗ ಅದ್ಯಾವ ಕುಲಿ ನನ್ನ ಮಗ ಅದ್ಯಾವ ಇಂಜೆಕ್ಷನ್ ಕೊಟ್ನೋ ಕಾಣೆ. ಅವನಿಂಚರೆ ಸುತ್ತ ಇದೆಯಾ? ಸುತ್ತು ಸುತ್ತು ನೋಡ್ಮ.
ಹಾ ಏನ್ ಮಾಡ್ಬಿಟ್ಟಿಯೇ? ಹಾ ಏನ್ಲ ಮಾಡ್ಬಿಟ್ಟಿಯೇ? ಡಾಕ್ಟ್ರು ಬಗ್ಗೆ ಹಂಗೆಲ್ಲ ಇನ್ನೊಂದ್ಸತಿ ಮಾತಾಡ್ಬೇಡ. ಲೋ, ಡಾಕ್ಟ್ರು ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ? ನಿಮ್ಮ ಅವ್ವನೇ ಕರೆದು ಬಿಡು, ನಿಮ್ಮ ಅವ್ವನೇ ನ್ಯಾಯ ಹೇಳಿ. ಡಾಕ್ಟ್ರು ಸರ್ಕಾರಿ ಸಂಬಳ ತಗೊಳ್ಳೋರು, ತಿಂಗಳ ತಿಂಗಳ ಸಂಬಳ ಬರ್ತಾ ಇರುತ್ತೆ. ಅಕಸ್ಮಾತ್ ಅವ್ರನ್ನೇನಾದ್ರೂ ಮದ್ವೆ ಆಯ್ತು ಅಂತಂದ್ರೆ ಮಹಾರಾಣಿ ತರ ಇರ್ಬೋದು ಕಣೋ. ನಿಂತವ್ ಏನದೆ ಅಂತ ಆಗನೆ ನಾನು.
ಏನದ ಅಂದ್ರ ಅಲ್ಲಿ ನಮ್ ದೊಡ್ಡನಳ್ಳಿಯವ್ರ ಕೃಷ್ಣನ ಹೆಂಡತಿ ಇದ್ದಾಳ ಶೋಭಕ್ಕ, ಅವಳು ಕರೆ.
ಹಾ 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 ಎಲ್ಲಾನು ಎಲ್ಲಾನು ಕರೆದ್ಬಿಟ್ಟು ಹಾ ಹಾ
ಇಲ್ಲಿ ನಮ್ ಪಟಾಡಿ ಅವನ ಅವನು ಕರೆ. ಇಲ್ಲಿ ನಮ್ ಕುದುರೆ ಮಗಳ ಅವನು ಕರೆ. ಅವನು ನಿಲ್ಸು, ನನ್ನ ನಿಲ್ಸು. ಯಾರು ಒಪ್ಕೊಂಡ್ರೆ ಕೇಳಮೆ.
ಹಾ ಹಂಗ ಒಪ್ಕೊಳಂಗಿದ್ದಿದ್ರೆ ನೀನ್ ಯಾವತ್ತೋ ಮದ್ವೆ ಆಗ್ಬೇಕಾಯ್ತು ಏಳು ಮುಡದೆ. ಆ
ನನ್ಗೆ ನಮಗೆ ಕಡಿಮೆ ಇದ್ದುದು.
ಅದೇ ಏನ್ ಜಾಸ್ತಿ ಆಗಿದ್ದದು ಅಂತ ಕೇಳ್ತಾ.
ನನಗೂ ಎರಡು ಎಕರೆ ಹೊಲ ಇದೆ,
ಎರಡು ಎಕರೆ. ಆ
ಒಂದು ಸಿಂಗಲ್ ಬೋರ್ವೆಲ್ ಇದೆ,
ಆ ಅದ್ರೊಳಗ್ ನೀರೇ ಬರಲ್ಲ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಚುಮು ಚುಮುನ್ ಎತ್ತದ.
ಆ ಆ
ಆ ಬಿರ್ಸ ನೋಡ್ಬಿಟ್ರೆ ತಲೆ ಸುತ್ತಿ ಬಿದ್ಬಿಡ್ತೀಯ. ಆಮೇಲೆ ಒಂದು ನಮ್ ಬಟಾಣಿ ತಗೊಂಡ್ ಹಳೆ ಸಿಂಗಲ್ ಟ್ರ್ಯಾಕ್ಟರ್ ಅದ.
ಹಾ
ನಮ್ ಚಿಕ್ಕಪ್ಪ ತಗೊಂಡ ಮೈಸೂರಲ್ಲಿ ಒಂದ್ ಸೈಟ್ ಅದ.
ಆ ಆಮೇಲೆ ಆ ಆ ಹಾ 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 ಹಾ
ಚಿನ್ನ ಬೆಳ್ಳಿ ಅಂತೂ ಲೆಕ್ಕವೇ ಇಲ್ಲ. ನೆನ್ನೆ ಬಂದಳ್ಳಿ ಆಚಾರಿ ರವಿ ಬಂದಿದ್ದ, ತೂಕ ಮಾಡಿ ಕ್ಯಾಲಿಲ್ಲ ಕಣಮೆ.
ಹೊರಟ್ಬಿಟ್ಟ ನಾಳೆಗ್ ಬರ್ತೀನಿ ಅಂತ.
ಹೌದಾ?
ಇನ್ನೇನಮ್ಮೆ ಕಡಿಮೆ ನನ್ಗ?
ಆಹಾ, ಹೊಲ ಅದೇ ಗದ್ದೆ ಅದೇ, ಆ ಮಳೆ ಬಂದ್ರೇನೆ ಬೆಳೆ ಏಳೋದು.
ಹಾ
ಅದ್ರಲ್ಲೂ ಅದೇನೋ ಅಲೋ, ನಿನ್ ಬೋರ್ವೆಲ್ ಕತೆ ನಂಗ್ ಗೊತ್ತಿಲ್ವಾ?
ಬೋರ್ವೆಲ್ ಅದಲ್ಲ ಮೀನಂತವ.
ಹ, ಯಾವತ್ತೋ ತೂಕಿಡ್ಕೊಂಡ್ ನಿಂತದೆ ಅದು. ಏನಾದ್ರೂ ಸ್ಟಾರ್ಟ್ ಮಾಡ್ತು ಅಂದ್ರೆ ನೀರ್ ದೊದದ ಆ ಸುಳ್ಳು, ಬರೀ ತೋಟ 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 ಅಂತಾನೆ ಬರೋದು. ಆ ಬೋರ್ವೆಲ್ ಇಟ್ಕೊಂಡೆ ಇನ್ನೂ ನನ್ಗ್ ಮದ್ವೆ ಆಗಿಲ್ಲ ಮದ್ವೆ ಆಗಿಲ್ಲ ಅನ್ಕ ಓಡಾಡ್ತಾ ಇದೀಯ. ಆದ್ರೆ ನಮ್ ಡಾಕ್ಟ್ರದ್ ಹಂಗಲ್ಲ ಕಣೋ, ತಿಂಗಳ ತಿಂಗಳ ಸಂಬಳ ಎಣಿಸ್ತಾ ಇರೋದಯ್ಯ ಗೊತ್ತಾ?
ಹಂಗೆಲ್ಲ ಮಾತಾಡಿ ನನ್ ಹೊಟ್ಟೆ ಉರ್ಸ್ಬೇಡ.
ಆ
ನೀನೇನಾರ ಮದ್ವೆ ಆಗ್ಲಿಲ್ಲ ಅಂದ್ರ ನಾನು ಇಲ್ಲೇ ಈಗ್ಲೇ ವಿಷ ಕುಡ್ದು ಪ್ರಾಣ ಬಿಟ್ಬಿಡ್ತೀನಿ ಕಣಮ್ಮೆ.
ಆ ಹಾ ಕೆಂಚ್ ಮಾವ, ಏನು ಮಾವ, ನನಗೋಸ್ಕರ ವಿಷ ಕುಡಿತಾ ಇದೀಯ ಮಾವ?
ಹೇಳು, ಇಲ್ಲೇ ಕೊಟ್ಬಿಡ್ತೀನಿ ಕಣಮ್ಮೆ.
ನನ್ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದೀಯ ಮಾವ, ಎಷ್ಟೊಂದು ಪ್ರೀತಿ ಇದೆ ಅಂತಾನೆ ಗೊತ್ತಿರ್ಲಿಲ್ಲ ಮಾವ.
ಹೇಳು.
ಆಲ್ಬುದ್ನಳ್ಳಿಲ್ ಸಿಗೋ ವಿಷಕ್ಕೆ ಹುಳಗಳೇ ಸಾಯ್ತಾ ಇಲ್ವಂತೆ. ಈ ಪಾಟಿ ದೇಹ ಓದ್ಕೊಂಡಿರೋ ನೀ ಏನ್ ಸತ್ತಿಯೇ, ಯಾವಾಗ ಸಾಯ್ತೀಯ ಅಂತ ಹೇಳ್ಬಿಡು. ಮೈಸೂರಿಂದ ನಾನೇ ವಿಷ ತಗೋಬತ್ತೀನಿ, ಕುಡ್ದ್ ನೆಗ್ದು ಬಿದ್ದು ಸಾಯಿ. ನಾನು ನಮ್ ಡಾಕ್ಟರ್ ಆದ್ರು ನೆಮ್ಮದಿಯಾಗಿ ಜೀವನ ಮಾಡ್ತೀವಿ. ಹಾ, ಏನ್ ಮೀಸೆ ತಿರುಗ್ಬಿಟ್ರೆ ಎದ್ರಕೊಬಿಡ್ತೀನ? ಏನು ಏನು ಅಂತ ಬಂದ್ಬಿಡ್ತಾನಲ್ಲಿ ಹಾಗೆ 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 ಅನ್ಕೊಂಡು ಬರೀ ಆರೇಳು ವರ್ಷದಿಂದ ಬರೀ ಆಗು ಆಗು ಅನ್ನೋದೇ ಆಯ್ತು ಮುದವ್, ಏನು ಮಾಡಿಲ್ಲ ಓಲಿಲ್ಲ ಅದು.
ಅಯ್ಯ ನಿಮ್ಮ ತಗದ್ಬಿಟ್ಟ ಅಂದ್ರ
ಅಂದ್ರೆ ನಾನ್ ಬೇಡ, ನಮ್ಮ ಹೋಗ್ಬೇಕಾ?
ಬಿಳಿ ಬಿಳಿ ಕರ್ಬು ಕಡ್ಬಾಗ್ಬಿಡ್ಬೇಕು ಹುಷಾರ್. ಏನೋ ನಮ್ಮ ಮಾವನ್ ಮಗಳು ಒಂದ್ ಸಲಹೆ ಕೊಟ್ರ ನನ್ಗೆ ನನ್ಗೆ ಮೂರ್ ನಾಮ ಹಾಕಿ ನಿನ್ನ.
ಮಾವ ಮಾವ ಮಾವ, ನೀ ನನ್ ಬಿಟ್ಟು ಇನ್ಯಾರನ್ನ ಮಾವ ನನ್ ಮದ್ವೆ ಆಗ್ತೀನಿ? ನನ್ ಮೇಲೆ ನಿನಗೆ ಎಷ್ಟೊಂದ್ ಪ್ರೀತಿ ಇದೆ ಅಂತ ತಿಳ್ಕೊಳಕ್ ಹಂಗೆಲ್ಲ ಮಾಡ್ದೆ ಅಷ್ಟೇ. ನಿಜವಾಗ್ಲೂ ನಾ ಬೇರೆ ಯಾರನ್ನೂ ಆಗಲ್ಲ ಬಿಡು ಮಾವ.
ನನಗೂ ಬೆಟ್ಟಷ್ಟು ಪ್ರೀತಿ ಅದ ಕಣ.
ನಿಜವಾಗ್ಲೂ?
ಹಾ ಹೌದು.
ಹೌದಾ? ಆಯ್ತು ಬಾ, ತಪ್ಕ ಬಾ, ಆಯ್ತು. ಹ್ಮ್.
ನೀನು ತರಕಾರಿ ಮಾರ್ತೀನಿ ಅಂತ ಬೀದ್ ಬೀದಿ ಸುತ್ತಬೇಡ.
ಮತ್ತೆ
ಕೇಮ್ ದೊಡ್ಡಿಲಿ ಒಂದು ಫ್ಯಾನ್ಸಿ ಸ್ಟೋರ್ ಹಾಕೊಡ್ತೀನಿ.
ಏನ್ ದೊಡ್ಡ
ಇಬ್ರು ಆಯಾಗಿದ್ಬಿಡ್ಮ, ಏನಂತೀಯ?
ಹ್ಮ್ ಈಗ ನಾಲ್ಕ್ ಜನ ಲೈನ್ ಹೊಡಿತಾರೆ, ಅವಾಗ ಪೂರ್ತಿ ಪಬ್ಲಿಕ್ ಎಲ್ಲಾರ್ಗೂ ಕ್ಯಾರಿಯರ್ ಆಗೋಯ್ತೀನಿ ನಾನು.
ನಾನು ಜೊತೆಲೇ ಇರ್ತಿಲ್ಲ ಒಮ್ಮೆ.
ನೀನಿದ್ರೆ ಯಾವನು ನೋಡಲ್ಲ ಬಿಡು. ಆಯ್ತು, ಹ್ಮ್, ಇರು ಮತ್ತೆ.
ಸರಿ ಆಯ್ತು.
ಹಾ.